ನಮಸ್ಕಾರ ಸ್ನೇಹಿತರೆ, CSIR 2025 ನೇಮಕಾತಿ ಪ್ರಕಟಣೆಯಾಗಿದೆ. Junior Secretariat Assistant ಮತ್ತು Junior Stenographer ಹುದ್ದೆಗಳಿಗೆ ಅರ್ಜಿ ಆಹ್ವಾನಿಸಲಾಗಿದೆ. ಕ್ವಾಲಿಫಿಕೇಶನ್, ಸೆಲೆಕ್ಷನ್ ಪ್ರೊಸೆಸ್, ಸ್ಯಾಲರಿ ಎಲ್ಲವೂ ಕೂಡ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಯೋಣ, ಕೊನೆಯವರೆಗೂ ನೋಡಿ. ಮೊದಲಿಗೆ CSIR Central Food Technological Research Institute, Mysuru. ಇದರಲ್ಲಿ ಎರಡು ಹುದ್ದೆಗಳಿಗೆ ನೇಮಕಾತಿಯಾಗೈತಿ. ಒಂದು ಬಂದ್ಬಿಟ್ಟು Junior Secretariat Assistant ಮತ್ತು Junior Stenographer ಅಂತ. ಇದು ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದ್ದು 7/4/2025ರಿಂದ ಸ್ಟಾರ್ಟ್ ಆಗುತ್ತೆ, ಅಂದರೆ ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ. ಈ ಅಪ್ಲಿಕೇಶನ್ ಕೊನೆಯ ದಿನಾಂಕ ಬಂದ್ಬಿಟ್ಟು 7/5/2025 ರಾತ್ರಿ 12 ಗಂಟೆಗೆ ಕೊನೆಯ ದಿನಾಂಕ, ಕೊನೆಯ ಟೈಮ್ ಆಗಿರ್ತದೆ ಅಪ್ಲೈ ಮಾಡೋದು. ನೆಕ್ಸ್ಟ್ ಇದು ಎಕ್ಸಾಮ್ ಬಂದ್ಬಿಟ್ಟು ಜೂನ್ ಜುಲೈ 2025ರಲ್ಲಿ ಇದರ ರಿಟನ್ ಎಕ್ಸಾಮ್ ಇರ್ತದೆ. ನೆಕ್ಸ್ಟ್ ಜುಲೈ 2025ಕ್ಕೆ ರಿಸಲ್ಟ್ ಕೂಡ ಅನೌನ್ಸ್ ಮಾಡ್ತಾರೆ. ಮುಂದೆ ಈ ಎಕ್ಸಾಮು ಎಲ್ಲಿ ಹೋಗಿ ಕಂಡಕ್ಟ್ ಮಾಡಬೇಕು ಅಂತಂದರೆ ಮೈಸೂರಲ್ಲಿ ಎಕ್ಸಾಮ್ ಇರುತ್ತೆ. ಮೈಸೂರಿಗೆ ಹೋಗ್ಬಿಟ್ಟು ಎಕ್ಸಾಮ್ ಬರಿಬೇಕು ನೀವು. ಹಾಗೆ ಪೋಸ್ಟ್ ಬಗ್ಗೆ ಮಾತಾಡೋದಾದರೆ JSA post ಬಗ್ಗೆ ಮೊದಲು ತಿಳ್ಕೊಳ್ಳೋಣ. Junior Secretariat Assistant General ಬಗ್ಗೆ ಅದರಲ್ಲಿ 4 ಪೋಸ್ಟ್ ಇದೆ. JSA ಜನರಲಲ್ಲಿ 4 ಪೋಸ್ಟು, ಅನ್ರಿಸರ್ವ್ಡಲ್ಲಿ 2, EWS ಅಲ್ಲಿ 1, OBS ನಾನ್ ಕ್ರಿಮಿಲೇಯರಲ್ಲಿ 1. ಹಾಗೆ JSA finance ಅಕೌಂಟಲ್ಲಿ 4 ಪೋಸ್ಟ್ ಇದೆ. ಅನ್ರಿಸರ್ವ್ಡಲ್ಲಿ 2, OBC ನಾನ್ ಕ್ರಿಮಿಲೇಯರಲ್ಲಿ 2. ನಾನ್ ಕ್ರಿಮಿಲೇಯರ್ ಅಂದರೆ 8 ಲಕ್ಷಕ್ಕಿಂತ ಕಡಿಮೆ ಆ್ಯನ್ಯುವಲ್ ಇನ್ಕಮ್ ಹೊಂದಿರೋರು ನಾನ್ ಕ್ರಿಮಿಲೇಯರ್ ಅಂತಾರೆ. Next JSA stores and purchase, ಅದರಲ್ಲಿ 2 ಪೋಸ್ಟ್ ಇದೆ. ಒಂದು SC ಕ್ಯಾಟಗರಿಗೆ, ಇನ್ನೊಂದು OBC ನಾನ್ ಕ್ರಿಮಿಲೇಯರ್ ಅವರಿಗೆ. ಇದರ ಪೇ ಸ್ಕೇಲ್ ಬಂದ್ಬಿಟ್ಟು 19,900ರಿಂದ 63,200 ರೂಪಾಯಿ. ಇದರದ್ದು ಸ್ಯಾಲರಿ, ಈ ಮೈಸೂರಲ್ಲಿರೋ ಸ್ಯಾಲರಿ ನೋಡಿದ್ರೆ 36,226 ರೂಪಾಯಿ. ಇದರದ್ದು ಏಜ್ ಲಿಮಿಟು, JSAದು ಏಜ್ ಲಿಮಿಟು 18 ವರ್ಷದಿಂದ 28 ವರ್ಷದವರೆಗೂ ಎಲ್ಲರೂ ಅಪ್ಲೈ ಮಾಡಬಹುದು. PUC ಆಗಿದ್ರೆ ಸಾಕು, ಬೇರೆ ಯಾವುದೇ ಕ್ವಾಲಿಫಿಕೇಶನ್ ಇರಲಿಲ್ಲ ಅಂದ್ರೂ ನಡೀತದೆ. ಜಸ್ಟ್ PUC ಆಗಿರಬೇಕು ಅಥವಾ ಡಿಪ್ಲೊಮಾ 3 ವರ್ಷ ಡಿಪ್ಲೊಮಾ ಮುಗಿದಿದ್ರು ನಡೀತದೆ. ನೆಕ್ಸ್ಟ್ ಸ್ಟೆನೋ ಬಗ್ಗೆ ಮಾತಾಡೋಣ. Steno, Junior Stenographer, ಇದರಲ್ಲಿ 6 ಪೋಸ್ಟ್ ಇದೆ. 6 ಪೋಸ್ಟಲ್ಲಿ ಒಂದು ಅನ್ರಿಸರ್ವ್ಡಲ್ಲಿ SCಗೆ 1, OBC ನಾನ್ ಕ್ರಿಮಿಲೇಯರ್ಗೆ 1, ಮತ್ತು ಬ್ಯಾಕ್ಲಾಗಲ್ಲಿ 3 ಪೋಸ್ಟ್ ಇದೆ. ಅದರಲ್ಲಿ STಗೆ 1, OBC ನಾನ್ ಕ್ರಿಮಿಲೇಯರ್ಗೆ 1, ಮತ್ತು ಅನ್ರಿಸರ್ವ್ಡ್ PWBD OH ಅದರಲ್ಲಿ 1. ಇದ್ರದ್ದು ಪೇ ಸ್ಕೇಲ್ ಬಂದ್ಬಿಟ್ಟು 25,500ರಿಂದ 81,100ರವರೆಗೆ ಇರ್ತದೆ. ಮೈಸೂರಲ್ಲಿರೋ ಪೇಮೆಂಟ್ ಬಂದ್ಬಿಟ್ಟು 47,415 ರೂಪಾಯಿ. ಇದರ ಒಂದು ವಯೋಮಿತಿ ಬಂದ್ಬಿಟ್ಟು 18 ವರ್ಷದಿಂದ 27 ವರ್ಷದವರೆಗೂ ಎಲ್ಲರೂ ಅಪ್ಲೈ ಮಾಡಬಹುದು, PUC ಆದವರು. ಇದಕ್ಕೆ ಸ್ಟೆನೋ ಸರ್ಟಿಫಿಕೇಟ್ ಬೇಕಾಗಿಲ್ಲ. ಸ್ಟೆನೋ ಸರ್ಟಿಫಿಕೇಟ್ ಇರಲಿಲ್ಲ ಅಂದ್ರೂ ಓಕೆ, ಅಪ್ಲೈ ಮಾಡ್ಬೋದು. ಅಲ್ಲಿ ಸ್ಟೆನೋ ಸ್ಕಿಲ್ ಇರಬೇಕು. ಸರ್ಟಿಫಿಕೇಟ್ ಇರಲಿಲ್ಲ ಅಂದ್ರೂ ನಡೀತದೆ, ಸ್ಕಿಲ್ ಇದ್ರೆ ಸಾಕು. ಇದಕ್ಕೆ ಯಾವುದೇ ರೀತಿ ದಾಖಲೆ ಕೇಳಂಗಿಲ್ಲ. ನೆಕ್ಸ್ಟ್ ಬಂದ್ಬಿಟ್ಟು ಜೂನಿಯರ್ ಸ್ಟೆನೋಗ್ರಾಫರ್ ಮತ್ತು ಜೂನಿಯರ್ ಸೆಕ್ರೆಟರಿಯೇಟ್ ಅಸಿಸ್ಟೆಂಟ್. ಸ್ಟೆನೋಗ್ರಾಫರ್ ಮತ್ತು JSAಗೆ ಬೇರೆ ಬೇರೆ ಅಪ್ಲೈ ಮಾಡಬೇಕು. ಒಂದೇ ಅಪ್ಲಿಕೇಶನಲ್ಲಿ ಎರಡು ಅಪ್ಲೈ ಮಾಡೋಕ್ಕಾಗಲ್ಲ, ಬೇರೆ ಬೇರೆ ಸೆಪ್ರೇಟ್ಲಿ ಮಾಡ್ಬೇಕಂತ ಹೇಳ್ಯಾರ. ನೆಕ್ಸ್ಟ್ ಬಂದ್ಬಿಟ್ಟು ಜನರಲ್ 1, ಹಾಗೆ ಫೈನಾನ್ಸ್ ಅಕೌಂಟ್ಸ್ 1, ಮತ್ತು ಸ್ಟೋರ್ಸ್ ಪರ್ಚೇಸ್ 1. ಇವು ಮೂರಿದೆಯಲ್ಲ, ಇದರಲ್ಲಿ ನಿಮಗೆ ಯಾವುದು ಇಷ್ಟ ಇರುತ್ತಲ್ಲ ಅದು ಫಸ್ಟ್ ಪ್ರಿಫರೆನ್ಸು ಮತ್ತು ನೆಕ್ಸ್ಟ್ ಪ್ರಿಫರೆನ್ಸು, ಈ ಥರ ಮೂರು ಪ್ರಿಫರೆನ್ಸಲ್ಲಿ ಹೇಳ್ಬೋದು. ಇದು ಬಂದ್ಬಿಟ್ಟು ಒಂದೇ ಅಪ್ಲಿಕೇಶನ್ ಇರ್ತದೆ. ಈ ಸ್ಟೆನೋಗ್ರಾಫರ್ ಬಂದು ಒಂದು ಅಪ್ಲಿಕೇಶನ್, ಇವೆರಡು ಬೇರೆ ಬೇರೆ ಅಪ್ಲಿಕೇಶನ್ ಹಾಕಬೇಕು. ನೀವು ಎರಡಕ್ಕೂ ಅಪ್ಲೈ ಮಾಡೋದಿದ್ರೆ ಎರಡು ಬೇರೆ ಬೇರೆ ಅಪ್ಲೈ ಮಾಡಬೇಕಾಗಿರ್ತದೆ. ನೆಕ್ಸ್ಟ್ ಬಂದ್ಬಿಟ್ಟು JSA ಬಗ್ಗೆ. JSAಗೆ ಕ್ವಾಲಿಫಿಕೇಶನ್ ಏನು ಬೇಕು? 10+2 ಅಂದರೆ 12th ಆಗಿದ್ರೆ ಸಾಕು, PUC complete ಆಗಿದ್ರೆ ಸಾಕು. ಹಾಗೆ ಕಂಪ್ಯೂಟರ್ ಟೈಪ್ ಮಾಡೋಕ್ಕೆ ಬರ್ತಿರ್ಬೇಕು ಮತ್ತು ಕಂಪ್ಯೂಟರ್ ಯೂಸ್ ಮಾಡೋಕ್ಕೆ ಬರ್ತಿರ್ಬೇಕು. ಕಂಪ್ಯೂಟರ್ ಟೈಪಿಂಗ್ ಸ್ಪೀಡ್ ಎಷ್ಟಿರ್ಬೇಕಂತಂದರೆ ಇಂಗ್ಲೀಷಲ್ಲಿ ಟೈಪ್ ಮಾಡ್ತಾ ಇದ್ರೆ 35 word per minute type ಮಾಡೋಕೆ ಹಾಕ್ಬೇಕು. ಹಿಂದಿಯಲ್ಲಿ ಟೈಪ್ ಮಾಡ್ತಾ ಇದ್ರೆ 30, ಹಿಂದಿಯಲ್ಲಿ ಅಂದರೆ 30, ಇಂಗ್ಲೀಷಲ್ಲಿ ಅಂದರೆ 35 ವರ್ಡ್ ಪರ್ ಮಿನಿಟ್ ಟೈಪ್ ಮಾಡೋಕೆ ಬಂದರೆ ಸಾಕಾಗುತ್ತೆ. ಹಾಗೆ ಇದು 10 ನಿಮಿಷಗಳ 35 ವರ್ಡ್ ಪರ್ ಮಿನಿಟ್ ಟೈಪ್ ಮಾಡಿದರೆ ಎಲಿಜಿಬಲ್ ಅಲ್ಲಿ ಕ್ವಾಲಿಫೈ ಆಗ್ತೀರಾ. ನೆಕ್ಸ್ಟು ನಿಮ್ಮದು PUC ಆಗಿರಲಿಲ್ಲ, ಡಿಪ್ಲೊಮಾ ಆಗಿದ್ರು ಓಕೆ, ಅದು 12th ಅಂದ್ಬಿಟ್ಟು ಕನ್ಸಿಡರ್ ಮಾಡ್ತಾರೆ, ಈಕ್ವಲೆಂಟ್ ಆಗಿ ಕನ್ಸಿಡರ್ ಮಾಡಿಬಿಟ್ಟು ಅಪ್ಲೈ ಮಾಡ್ಬೋದು. ಡಿಪ್ಲೊಮಾ ಆಗಿದ್ರು ಅಪ್ಲೈ ಮಾಡ್ಬೋದು, PUC ಆಗಿದ್ರು ಅಪ್ಲೈ ಮಾಡ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಸ್ಟೆನೋಗೂ ಕೂಡ PUC ಆಗಿದ್ರೆ ಸಾಕು, ಅಪ್ಲೈ ಮಾಡ್ಬೋದು. ಯಾವುದೇ ರೀತಿ ಸ್ಟೆನೋ ಸರ್ಟಿಫಿಕೇಟ್ ಬೇಕಾಗಿಲ್ಲ, ಇದರಲ್ಲಿ ಅವಶ್ಯಕತೆ ಇಲ್ಲ. ನಿಮಗೆ ಸ್ಟೆನೋ ಸ್ಕಿಲ್ಸ್ ಇದ್ರೆ ಸಾಕು.
ಇದರಲ್ಲಿ ಏನು ಕೇಳಿದ್ದಾರೆ, PUC ಮತ್ತು ಸ್ಟೆನೋ ಸ್ಕಿಲ್ ಇದ್ದರೆ ಸಾಕು. ಹಾಗೆ 10 ನಿಮಿಷಗಳ ಡಿಕ್ಟೇಷನ್ ಕೊಡ್ತಾರೆ ಇಂಗ್ಲೀಷಲ್ಲಿ ಮತ್ತು ಹಿಂದಿಯಲ್ಲಿ. ಯಾವುದಾದ್ರೂ ಒಂದು, ಇಂಗ್ಲೀಷ್ ಅಥವಾ ಹಿಂದಿ, ನೀವು ಯಾವುದಾದ್ರೂ ಚೂಸ್ ಮಾಡ್ಕೋಬೋದು. ಅದು 80 word per minute, 80 word per minute ಇರುತ್ತೆ. ಇದಕ್ಕೆ ಟ್ರಾನ್ಸ್ಲೇಟ್ ಮಾಡೋಕ್ಕೆ ಇಂಗ್ಲೀಷ್ಗೆ 50 ನಿಮಿಷಗಳ ಟೈಮ್ ಕೊಡ್ತಾರೆ, ಹಿಂದಿಗೆ 65 ನಿಮಿಷ ಟೈಮ್ ಕೊಡ್ತಾರೆ. ಇಂಗ್ಲೀಷ್ ಶಾರ್ಟ್ ಹ್ಯಾಂಡು ಟ್ರಾನ್ಸ್ಲೇಟ್ ಮಾಡೋಕ್ಕೆ 50 ನಿಮಿಷಗಳ ಟೈಮ್ ಕೊಡ್ತಾರೆ, ಅದರಲ್ಲಿ ಟೈಪ್ ಮಾಡಿ ಕೊಡಬೇಕು. ಹಿಂದಿ ಆದರೆ 65 ನಿಮಿಷದಲ್ಲಿ 10 ನಿಮಿಷಗಳ ಡಿಕ್ಟೇಷನ್ ಏನು ತಗೊಂಡಿರ್ತೀರಲ್ಲ ಅದನ್ನು ಟೈಪ್ ಮಾಡಿ ಕೊಡಬೇಕು. ಹಾಗೆ ಎಕ್ಸಾಮ್ ಬಗ್ಗೆ ಮಾತಾಡೋಣ. ಎಕ್ಸಾಮ್ ಬಂದ್ಬಿಟ್ಟು 2 ಪೇಪರ್ ಇರುತ್ತೆ, ಫಸ್ಟ್ ಪೇಪರ್ ಮತ್ತು ಸೆಕೆಂಡ್ ಪೇಪರ್ ಅಂತ. ಇದು ಬಂದ್ಬಿಟ್ಟು JSA ಬಗ್ಗೆ ಎಕ್ಸಾಮ್ ಪ್ಯಾಟರ್ನ್ ಮಾತಾಡ್ತಿರೋದು. ಸ್ಟೆನೋದು ನೆಕ್ಸ್ಟ್ ಮಾತಾಡೋಣ, ಮೊದಲು JSA ಬಗ್ಗೆ ನೋಡೋಣ. JSAಗೆ ಫಸ್ಟ್ ಪೇಪರ್ ಮತ್ತು ಸೆಕೆಂಡ್ ಪೇಪರ್ ಅಂತ ಇರುತ್ತೆ. ಪೇಪರ್ ಯಾವ ರೀತಿಯಾಗಿರುತ್ತೆ ಅಂದರೆ OMR based ಇರುತ್ತೆ, ಕಂಪ್ಯೂಟರಲ್ಲಿ ಇರುತ್ತೆ exam, OMR based computer exam ಇರುತ್ತೆ, ಮಲ್ಟಿಪಲ್ ಚಾಯ್ಸು. ಹಾಗೆ ಕ್ವಶನ್ಸು ಇಂಗ್ಲೀಷ್ ಮತ್ತು ಹಿಂದಿ ಎರಡರಲ್ಲೂ ಇರುತ್ತೆ. ನೀವು ಯಾವ್ದು ಲ್ಯಾಂಗ್ವೇಜ್ ಅರ್ಥ ಆಗುತ್ತೆ ಆ ಲ್ಯಾಂಗ್ವೇಜಿಂದ ನೀವು ಆನ್ಸರ್ನ ಮಾಡಬಹುದು. ಹಾಗೆ ಕ್ವಶನ್ಸ್ ಎಷ್ಟಿರುತ್ತಂದರೆ 200 ಕ್ವಶನ್ಸ್ ಇರುತ್ತೆ. ಟೈಮು 2 ಗಂಟೆ 30 ನಿಮಿಷಗಳ ಟೈಮ್ ಇರುತ್ತೆ ನಿಮಗೆ. ಈಗ ಫಸ್ಟ್ ಪೇಪರ್ ಬಂದ್ಬಿಟ್ಟು, ಫಸ್ಟ್ ಪೇಪರು ಮೆಂಟಲ್ ಎಬಿಲಿಟಿ ಇರುತ್ತೆ. ಅದರಲ್ಲಿ ಕ್ವಶನ್ ಬಂದ್ಬಿಟ್ಟು 100 ಕ್ವಶನ್ಸ್, 100 ಕ್ವಶನ್ಸ್ ಇರುತ್ತೆ. 200 ಮಾರ್ಕ್ಸಿಗೆ. ಒಂದು ಕ್ವಶನ್ಗೆ 2 ಮಾರ್ಕ್ಸ್ ಅಂತ ಕನ್ಸಿಡರ್ ಆಗುತ್ತೆ. ಯಾವುದೇ ರೀತಿ ನೆಗೆಟಿವ್ ಮಾರ್ಕ್ಸ್ ಇರಲ್ಲ ಇದರಲ್ಲಿ. ಫಸ್ಟ್ ಪೇಪರಲ್ಲಿ ಮೆಂಟಲ್ ಎಬಿಲಿಟಿಯಲ್ಲಿ 100 ಕ್ವಶನ್ ಇರುತ್ತೆ, 200 ಮಾರ್ಕ್ಸು, ಯಾವುದೇ ರೀತಿ ನೆಗೆಟಿವ್ ಮಾರ್ಕ್ಸ್ ಇರಲ್ಲ. ಹಾಗೆ ಸೆಕೆಂಡ್ ಪೇಪರ್ ಬಂದ್ಬಿಟ್ಟು, ಸೆಕೆಂಡ್ ಪೇಪರ್ ನೋಡೋದಾದರೆ ಸೆಕೆಂಡ್ ಪೇಪರಲ್ಲಿ 2 ಸಬ್ಜೆಕ್ಟ್ ಇರುತ್ತೆ. ಒಂದು ಜನರಲ್ ಅವೇರ್ನೆಸ್ ಮತ್ತು ಇಂಗ್ಲೀಷ್ ಲ್ಯಾಂಗ್ವೇಜ್. ಜನರಲ್ ಅವೇರ್ನೆಸ್ಸಲ್ಲಿ 50 ಕ್ವಶನ್ಸ್ ಇರುತ್ತೆ. ಮಾರ್ಕ್ಸ್ ಬಂದ್ಬಿಟ್ಟು 150, 150 ಮಾರ್ಕ್ಸ್ ಇರುತ್ತೆ. ಒಂದು ಕ್ವಶನ್ಗೆ 3 ಮಾರ್ಕ್ಸ್ ಕನ್ಸಿಡರ್. ಒಂದು ಕ್ವಶನ್ ರೈಟ್ ಆದರೆ 3 ಮಾರ್ಕ್ಸ್ ಬರುತ್ತೆ. ಒಂದು ಕ್ವಶನ್ ತಪ್ಪಾದರೆ 1 ಮಾರ್ಕ್ಸ್ ಕಟ್ ಆಗುತ್ತೆ, 1 ನೆಗೆಟಿವ್ ಮಾರ್ಕ್ಸ್ ಇರುತ್ತೆ. ಹಾಗೆ ಒಂದು ಕ್ವಶನ್ಗೆ 3 ಮಾರ್ಕ್ಸ್ ಅಂತ ಕನ್ಸಿಡರ್ ಮಾಡ್ತಾರೆ. ಇಂಗ್ಲೀಷ್ ಲ್ಯಾಂಗ್ವೇಜಲ್ಲೂ ಕೂಡ ಸೇಮ್, ಒಂದು ಕ್ವಶನ್ಗೆ 3 ಮಾರ್ಕ್ಸ್ ಥರ ಹಿಡಿದಿರ್ತಾರೆ. ಟೋಟಲ್ಲು 150 ಮಾರ್ಕ್ಸು, 50 ಕ್ವಶನ್ಸ್ಗೆ 150 ಮಾರ್ಕ್ಸು ಇರುತ್ತೆ ಮ್ಯಾಕ್ಸಿಮಮ್. ಅದರಲ್ಲಿ ನೆಗೆಟಿವ್ ಮಾರ್ಕ್ಸ್ ಬಂದ್ಬಿಟ್ಟು ಒಂದು ಕ್ವಶನ್ಗೆ 1 ಮಾರ್ಕ್ಸ್ ನೆಗೆಟಿವ್ ಇರುತ್ತೆ.
ನೆಕ್ಸ್ಟ್ ಬಂದ್ಬಿಟ್ಟು ಟೈಮ್ ಅಲೌಡ್. Typing test ಆಗಲೇ ಹೇಳಿದ ಹಾಗೆ 10 ನಿಮಿಷಗಳ ಟೈಪಿಂಗ್ ಇರುತ್ತೆ. 10 ನಿಮಿಷಗಳ ಕಾಲ ಟೈಪ್ ಮಾಡಬೇಕು. ನೀವು ಇಂಗ್ಲೀಷಲ್ಲಿ ಟೈಪ್ ಮಾಡೋ ಹಾಗಿದ್ರೆ 35 ವರ್ಡ್ ಪರ್ ಮಿನಿಟ್ ಟೈಪ್ ಮಾಡಬೇಕು. ಹಿಂದಿಯಲ್ಲಿ ಟೈಪ್ ಮಾಡ್ತಾ ಇದ್ರೆ 30 ವರ್ಡ್ ಪರ್ ಮಿನಿಟ್ ಟೈಪ್ ಮಾಡಬೇಕು. ಅದು ಎರಡು ಕೂಡ ಕಂಪ್ಯೂಟರಲ್ಲೇ ಇರುತ್ತೆ. Post of junior stenographer. Stenographer ಬಗ್ಗೆ ಯಾವ ರೀತಿಯಾಗಿ ಎಕ್ಸಾಮ್ ಇರುತ್ತೆ ಅನ್ನೋದು ಎಕ್ಸಾಮ್ ನೋಡೋಣ. OMR based or computer based objective type multiple choice examination. ಅಂದರೆ ಕಂಪ್ಯೂಟರಲ್ಲಿ objective type multiple choice question ಇರುತ್ತೆ. ಕಂಪ್ಯೂಟರಲ್ಲೇ ನೀವು ಟಿಕ್ ಮಾಡಬೇಕು. ಹಾಗೆ ಕ್ವಶನ್ನು ಇಂಗ್ಲೀಷ್ ಮತ್ತು ಹಿಂದಿ ಎರಡರಲ್ಲಿ ಇರುತ್ತೆ. ನಿಮಗೆ ಹಿಂದಿ ಅರ್ಥ ಆದರೆ ಹಿಂದಿಯಲ್ಲಿ ಅಥವಾ ಇಂಗ್ಲೀಷ್ ಅರ್ಥ ಆದರೆ ಇಂಗ್ಲೀಷನ್ನು ಅರ್ಥ ಮಾಡ್ಕೊಂಡ್ಬಿಟ್ಟು ಆನ್ಸರ್ ಹಾಕಬೇಕು. ಹಾಗೆ ಕ್ವಶನ್ಸ್ ಬಂದ್ಬಿಟ್ಟು 200 ಕ್ವಶನ್ಸು ಸೇಮ್. ಟೈಮ್ ಬಂದ್ಬಿಟ್ಟು 2 ಗಂಟೆ 40 ನಿಮಿಷ ಟೈಮ್ ಕೊಡ್ತಾರೆ. ಇದರಲ್ಲಿ ಪೇಪರ್ ಬಂದ್ಬಿಟ್ಟು ಒಂದೇ ಪೇಪರ್ ಇರುತ್ತೆ. ಒಂದೇ ಪೇಪರಲ್ಲಿ 3 ಪಾರ್ಟ್ ಮಾಡ್ತಾರೆ. ಒಂದು ಪೇಪರಲ್ಲಿ 3 ಪಾರ್ಟ್ ಆಗಿ ಮಾಡ್ತಾರೆ. ಫಸ್ಟ್ ಪಾರ್ಟ್ ಬಂದ್ಬಿಟ್ಟು ಜನರಲ್ ಇಂಟೆಲಿಜೆನ್ಸ್ ಆ್ಯಂಡ್ ರೀಸನಿಂಗ್ಸ್ ಅಂತ ಇರುತ್ತೆ. ಕ್ವಶನ್ಸ್ ಬಂದ್ಬಿಟ್ಟು 50 ಕ್ವಶನ್ಸ್ ಇರುತ್ತೆ. ಮಾರ್ಕ್ಸ್ ಬಂದ್ಬಿಟ್ಟು 50. One question equal to 1 marks. ಒಂದು ಕ್ವಶನ್ಗೆ 1 ಮಾರ್ಕ್ಸ್ ಥರ ಹಿಡಿತಾರೆ. ಇದರಲ್ಲಿ 0.25 ನೆಗೆಟಿವ್ ಮಾರ್ಕ್ಸ್ ಇರುತ್ತೆ. ಅಂದರೆ 4 ಪ್ರಶ್ನೆ ತಪ್ಪಾದರೆ ಅದರಲ್ಲಿ 1 ಮಾರ್ಕ್ಸ್ ಮೈನಸ್ ಆಗುತ್ತೆ. General awareness also same. 50 questions ಇರುತ್ತೆ, 50 ಮಾರ್ಕ್ಸ್ ಇರುತ್ತೆ. ಅದಕ್ಕೂ ಕೂಡ 0.25 ನೆಗೆಟಿವ್ ಮಾರ್ಕ್ಸ್ ಇರುತ್ತೆ. ಅಂದರೆ 0.25 ಡಿಡಕ್ಟ್ ಮಾಡ್ತಾರೆ. ಇಂಗ್ಲೀಷ್ ಲ್ಯಾಂಗ್ವೇಜ್ ಆ್ಯಂಡ್ ಕಾಂಪ್ರಹೆನ್ಷನ್ ಅದು 100 ಕ್ವಶನ್ಸ್ ಇರುತ್ತೆ, 100 ಮಾರ್ಕ್ಸ್ ಇರುತ್ತೆ. 0.25 marks is deducted for every wrong. ಪ್ರತಿ ಒಂದು ರಾಂಗು 0.25, ಅದಕ್ಕೂ ಕೂಡ ಸೇಮ್ ತೆಗಿತಾರೆ. ಸ್ಟೆನೋಗ್ರಾಫರ್ ಬಂದ್ಬಿಟ್ಟು ಇದರಲ್ಲಿ ಡಿಕ್ಟೇಷನ್ ಬಂದ್ಬಿಟ್ಟು ಇಂಗ್ಲೀಷ್ಗೆ 50 ನಿಮಿಷಗಳ, ಅಂದರೆ 50 ನಿಮಿಷ ನಿಮಗೆ ಟ್ರಾನ್ಸ್ಲೇಟ್ ಮಾಡೋಕ್ಕೆ ಟೈಮ್ ಕೊಡ್ತಾರೆ. ಅಂದರೆ ಟೈಪ್ ಮಾಡಿ ಕೊಡಬೇಕು. 10 ನಿಮಿಷಗಳ ಕಾಲ ಡಿಕ್ಟೇಷನ್ ಇರುತ್ತೆ ಇಂಗ್ಲೀಷ್ ಅಥವಾ ಹಿಂದಿಯಲ್ಲಿ. ಇಂಗ್ಲೀಷಲ್ಲಿ ನೀವು ಬರ್ಕೊಂಡ್ರೆ ಇಂಗ್ಲೀಷ್ಗೆ ಟೈಪ್ ಮಾಡೋಕ್ಕೂ 50 ನಿಮಿಷಗಳ ಟೈಮ್, ಸಾರಿ 50 ನಿಮಿಷಗಳ ಕಾಲ ಟೈಮ್ ಕೊಡ್ತಾರೆ. 10 ನಿಮಿಷಗಳ ಡಿಕ್ಟೇಷನ್ ತಗೊಂಡಿರೋ ಒಂದು ಪ್ಯಾರಾಗ್ರಾಫ್ನ ಅಥವಾ ಒಂದು ಪ್ಯಾಸೇಜ್ನ ನೀವು ಹೊಳ್ಳಿ ಟ್ರಾನ್ಸ್ಲೇಟ್ ಸ್ಟೆನೋ ಇಂದ ಇಂಗ್ಲೀಷ್ಗೆ ಟ್ರಾನ್ಸ್ಲೇಟ್ ಮಾಡಲು 50 ನಿಮಿಷಗಳ ಟೈಮ್ ಬೇಕಾಗುತ್ತೆ, ಟೈಮ್ ಕೊಡ್ತಾರೆ. ಮತ್ತು ಹಿಂದಿಯಲ್ಲಿ ತಗೊಂಡ್ರೆ 65 ನಿಮಿಷದಲ್ಲಿ ನೀವು ಟ್ರಾನ್ಸ್ಲೇಟ್ ಮಾಡಿ ಟೈಪ್ ಮಾಡಿ ಕೊಡಬೇಕು. ಹೇಗಿರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಇದರ ಫೀ ಬಂದ್ಬಿಟ್ಟು, ಫೀಸು JSA ಮತ್ತು ಜೂನಿಯರ್ ಸ್ಟೆನೋ ಇಬ್ಬರಿಗೂ ಕೂಡ ಸೇಮ್ ಫೀಸ್ ಇರುತ್ತೆ. ಅನ್ರಿಸರ್ವ್ಡ್, OBC ಮತ್ತು EWS ಮೂರು ಜನಕ್ಕೆ 500 ರೂಪಾಯಿ ಫೀಸ್ ಇರುತ್ತೆ. ಉಳಿದವ್ರಿಗೆ ಯಾರಿಗೂ ಫೀಸ್ ಇರಲ್ಲ, ಯಾವುದೇ ರೀತಿ ಫೀಸ್ ಇರಂಗಿಲ್ಲ. ಈ ಮೂರು ಅಂದರೆ OBCದವರಿಗೆ, ಅನ್ರಿಸರ್ವ್ಡ್ದವರಿಗೆ ಹಾಗೂ EWSದವರಿಗೆ ಮಾತ್ರ 500 ರೂಪಾಯಿ ಫೀಸ್ ಇರುತ್ತೆ, ಅಪ್ಲಿಕೇಶನ್ ಫೀಸು. ಉಳ್ಕಿದವರಿಗೆ ಯಾರಿಗೆ ಇರಂಗಿಲ್ಲ. ಯಾರ್ಯಾರಿಗೆ ಇಂಟ್ರೆಸ್ಟ್ ಅದ ಆದಷ್ಟು ಅಪ್ಲೈ ಮಾಡ್ರಿ. ಏನಾದರೂ ಇದ್ರೊಳಗೆ ಅರ್ಥ ಆಗಿರಲಿಲ್ಲ ಅಂದ್ರೆ ಕಮೆಂಟ್ ಒಳಗೆ ಹೇಳ್ರಿ, ನಾವು ತಿಳಿದಟ್ಟು ಹೆಲ್ಪ್ ಮಾಡ್ತೇವೆ. Thank you.